ಬಹಳ ಸೀನಿಯರ್ IPS officer ಜೊತೆ ಹಿಂಗೆ ಹರಟೆ ಹೊಡಿತಾ ಕೂತ್ಕೊಂಡಿದ್ದೆ. ದೇಶದಲ್ಲಿ ಆದ ಬದಲಾವಣೆಗಳ ಬಗ್ಗೆ ಮಾತಾಡ್ತಿದ್ವಿ ನಾವು. Changes in the thought process, ಜನ ಯೋಚನೆ ಮಾಡುವ ರೀತಿ ಬದಲಾಯ್ತಾ, ಯಾಕೆ ಬದಲಾಯಿತು, ಅದಕ್ಕೆ ಕಾರಣ ಏನು? ಅವ್ರು ಹೇಳಿದ ಒಂದು ಮಾತು ನನಗೆ ಎಷ್ಟು ಕರೆಕ್ಟ್ ಅನ್ನಿಸ್ತಂದ್ರೆ, ಏನು ಈ ಬದಲಾವಣೆಗೆ ಕಾರಣ ಏನು? ಅವ್ರು ಹೇಳಿದ್ರು, ಒಬ್ಬ ಪುಣ್ಯಾತ್ಮ ಅದೊಂದು ಕೆಲಸ ಮಾಡಿಬಿಟ್ರು. ಏನು? ಚೀಪ್ ಡೇಟಾ, 29 ರೂಪಾಯಿಗೆ 3 GB data ಬರುತ್ತೆ. ಬೆಳಗ್ಗಿನ ಸಂಜೆ ತನಕ ಅದು ಏನು ಓದಬೇಕು, ಏನು ನೋಡಬೇಕು, ಏನು ನೀವು ಟೈಪ್ ಮಾಡಿದರೆ ಸಿಗುತ್ತೆ ಅಲ್ಲಿ. ಯಾವುದನ್ನು ಇಷ್ಟು ವರ್ಷಗಳ ಕಾಲ ನಮ್ಮ ಟೆಕ್ಸ್ಟ್ ಬುಕ್ಕಿಗೆ ಬರದಂತೆ ತಡೆಯಲಾಯಿತು, ಯಾವ ವಿಷಯ ನಮ್ಮ ಲೈಬ್ರರಿಗಳಿಗೆ ತಲುಪದಂತೆ ತಡೆಯಲಾಯಿತು, ಆ ವಿಷಯವನ್ನು ಯಾರು ಹಂಚಿಕೊಳ್ತಾ ಇದ್ದಾರೆ, ಅದನ್ನ ನಾವು ನೀವು ಪಡೆಯೋದನ್ನು ತಡೆಯೋರು ಯಾರೂ ಇಲ್ಲ. ಈಗ ಯೋಚನಾ ಲಹರಿ ಚೇಂಜ್ ಆಗದಲ್ಲಿಗೆ. ಎಲ್ಲರೂ ಓದಿಸಿದ್ರಲ್ರಿ, ಗಜನಿ 17 ಸಲ ಸೋಮನಾಥದ ಮೇಲೆ ದಾಳಿ ಮಾಡ್ದ, ಗಜನಿ 17 ಸಲ ಸೋಮನಾಥದ ಮೇಲೆ ದಾಳಿ ಮಾಡ್ದ. ಹಾಗೆ Mughal ಸಾಮ್ರಾಜ್ಯ ಅಹೋಮ್ ಸಾಮ್ರಾಜ್ಯದ ಮೇಲೆ 17 ಸಲ ದಾಳಿ ಮಾಡೋದಕ್ಕೆ ಹೋಯ್ತು, 17 ಸಲ ಹೊಡೆಸ್ಕೊಂಡು ವಾಪಸ್ ಬಂದರು. ಒಂದು ಟೆಕ್ಸ್ಟ್ ಬುಕ್ನಲ್ಲೂ ಬರಲಿಲ್ಲ ಇದು. Mughal ಸಾಮ್ರಾಜ್ಯ ಅನ್ನುವಂಥದ್ದು ಯಾವತ್ತೂ ನಾರ್ತ್ ಈಸ್ಟನ್ನು ಗೆಲ್ಲೋದಕ್ಕಾಗಲೇ ಇಲ್ಲ, ಈಶಾನ್ಯ ಭಾರತವನ್ನು ಗೆಲ್ಲೋದಕ್ಕಾಗಲಿಲ್ಲ. 17 ಸಲ ಸೋತ್ರವರು. ನಾವು ಸೋತಿದ್ದನ್ನು ಎಲ್ಲ ಕಡೆ ಹೇಳ್ತೀರಿ, ಗೆದ್ದಿದ್ದರ ಪ್ರಶ್ನೆನೇ ಇಲ್ಲ. ರಾಜ ದಾಹಿರ್ನನ್ನ ಸೋಲಿಸಿದ ನಂತರ ಮತ್ತೊಂದು ಇಸ್ಲಾಮಿಕ್ ಇನ್ವೇಷನ್ ಭಾರತದ ಒಳಗೆ ಬರೋದಕ್ಕೆ 300 ವರ್ಷ ಬೇಕಾಯ್ತು ಈ ದೇಶದಲ್ಲಿ. 300 ವರ್ಷ ಅಂಥ ರೆಸಿಸ್ಟೆನ್ಸ್ ಕೊಟ್ಟಂಥ ದೇಶ ಇದು, ಬಿಟ್ಕೊಳ್ಳಿಲ್ಲ ಒಳಗೆ. ಅಂತಿಮವಾಗಿ ಈ ದೇಶದ ಮೇಲೆ ಇದೊಂದು ಇಸ್ಲಾಮಿಕ್ ಪ್ರಬಲವಾದ ರಾಷ್ಟ್ರ ಸ್ಥಾಪನೆ ಆಗಿದೆ ಅಂತ ಹೇಳೋದಕ್ಕೆ 700 ವರ್ಷ ತಗೊಂತು. 700 ವರ್ಷಗಳ ಕಾಲ ನಮ್ಮವರು ಯುದ್ಧ ಮಾಡಿದ್ರು, ನಮ್ಮವರು ಹೋರಾಡಿದ್ರು. ಅದು ಏನು ದಕ್ಷಿಣ ಭಾರತದ ಕಡೆ ಬರೋದಕ್ಕೆ ಬಿಡಲಿಲ್ಲ. ಇಲ್ಲೊಬ್ಬ ಅಬ್ಬಕ್ಕ ಹೋರಾಡ್ತಿದ್ಲು, ಅಲ್ಲೊಬ್ಬ ಶಿವಾಜಿ ಹೋರಾಡ್ತಿದ್ರು. ಅಂಥ ನಾಡು ನಾವು, ನಮ್ಮದು. ನಮ್ಮ ಪರಂಪರೆ ಏನು, ನಮ್ಮ ಪೂರ್ವಜರು ಯಾರು, ಅವರ ಸಾಹಸಗಳು ಹೆಂಗಿದ್ವು, ಯಾರೋ ಪರಕೀಯರು ಬಂದು ದಾಳಿ ಮಾಡುವುದಕ್ಕಿಂತ ಮೊದಲು ಭಾರತ ಏನಾಗಿತ್ತು? ಆಶ್ಚರ್ಯ ಆಗುತ್ತೆ ಇವತ್ತು ಕೆಲವರು ಮಾತನಾಡೋದನ್ನು ನೋಡಿದ್ರೆ.